ಸಂಗ್ಯಾ ಬಾಳ್ಯಾ ನಾಟಕ ಮಾಡ್ತಾಯಿದ್ರು ನಾಗಾಭರಣ ಅವರು.
ಹಾ Okay
He was looking for a dancer.
ಅದರಲ್ಲಿ
Dance ಗೊತ್ತಿರೋರು, ಅದು ನೃತ್ಯ ನಾಟಕ ಅಲ್ವಾ?
ಹೌದು.
So they approached me and I was wait I I like it because I wanted to always ನಾನು ಹೊಸದೇನಾದರೂ ಯಾವಾಗಲೂ ನನಗೆ ಹೊಸದೇನಾದರೂ ಕಲಿಬೇಕು, ಅದರಲ್ಲಿ ಒಂದು ಕ್ರಿಯೇಟಿವಿಟಿ ಇರಬೇಕು. ಅಂದರೆ ನಾನು ಹೇಳ್ದ್ನಲ್ಲ, this base, mostly my blessings of my grandfather, I don't know.
hmm
So ನಾಟಕಕ್ಕೆ ಬಂದೆ. ಅಲ್ಲಿಯ ಒಂದು ಕ್ರಿಯೇಟಿವಿಟಿ, ಅಲ್ಲಿ ಎಲ್ಲ ತುಂಬ ಮೆಚ್ಯೂರ್ಡ್ ಗುರೂಸ್, ಅಂದರೆ ನಾಗಾಭರಣ ಇರ್ಬೋದು ಅಥವಾ ನಾಗೇಶ್ ಅವ್ರು ಇರ್ಬೋದು, ಸಿ ಜಿ ಕೆ ಇರ್ಬೋದು. ಅಲ್ಲಿ ಯಾವುದೇ ನೋಡಿ ನಾಟಕದಲ್ಲಿ ಗುರು ಅಂತ ಇರಲ್ಲ. One month you are working with them. ಎಲ್ಲ ಅವ್ರು ಆಸೆ ಪಟ್ಟು ಬರೋರು. It's like a hobby. So everybody is open to, there's a friendship there. Conditions ಇಲ್ಲ, ಬೌಂಡ್ರೀಸ್ ಇಲ್ಲ.
ಕರೆಕ್ಟ್.
ಸೊ ಈ ಬೌಂಡ್ರೀಸ್ ನಂಗೆ ಜಾಸ್ತಿ ಆಗಿತ್ತು. I wanted freedom, so I got it in theatre.
hmm.
ಆ ಫ್ರೀಡಮಲ್ಲಿ ತುಂಬ ಚೆನ್ನಾಗಿ ಕಲಿತೆ ನಾನು.
Okay okay
And I came to theatre later. ಈ ಥಿಯೇಟರ್ ಎಕ್ಸ್ಪೀರಿಯನ್ಸು ನನ್ನ ಡಾನ್ಸ್ ಎಕ್ಸ್ಪೀರಿಯನ್ಸು ಮತ್ತು ಕಲೆ ಕೂಚಿಪುಡಿಗೆ ನಾನು ಬರ್ಮಾಡ್ಕೊಂತು, ಅಂದರೆ ಒಂದು ವರ್ಕ್ಶಾಪಿಂದ.